ಟೂ ತೌಸಂಡ್ ಲೆವೆನ್ನ ವರ್ಲ್ಡ್ ಕಪ್ ವಿನ್ನಿಂಗ್ ಕ್ಯಾಪ್ಟನ್ ಆದಂಥ ಮಹೇಂದ್ರ ಸಿಂಗ್ Dhoni ಅವರು, ಎರಡು ಸಾವಿರ ಇಸ್ವಿಯಲ್ಲಿ ಹದಿನೆಂಟನೇ ವರ್ಷಕ್ಕೇನೆ ಮಿಸ್ ಇಂಡಿಯಾ, ಮಿಸ್ ವರ್ಲ್ಡ್ ಎರಡೂ ಆದಂಥ Priyanka Chopra ಅವರು, ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜೈಪಾಲ್ ಸಿಂಗ್ ಮುಂಡಾ ಅವರು ಭಾರತ ತಂಡಕ್ಕೆ ಪ್ರಪ್ರಥಮ ಬಾರಿಗೆ ಚಿನ್ನದ ಪದಕ ಹಾಕಿ ತಂಡಕ್ಕೆ ತಂದುಕೊಟ್ರು ಕ್ಯಾಪ್ಟನ್ ಆಗಿ. ಸೊ ಇವರೆಲ್ಲ ಬಂದಿದ್ದು ಒಂದೇ ರಾಜ್ಯದಿಂದ, ಜಾರ್ಖಂಡಿಂದ. ಈ ಜಾರ್ಖಂಡ್ ಬಗ್ಗೆ ನಾನು ಇವತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಜಾರ್ಖಂಡ್ ಇಪ್ಪತ್ತೆಂಟನೇ ರಾಜ್ಯವಾಗಿ ಭಾರತದಲ್ಲಿ ಹೊರಹೊಮ್ಮಿದ್ದು ಇದೇ ದಿನ. ಜಾರ್ಖಂಡ್ ಮೊದಲು ಬಿಹಾರ್ ಆಗಿತ್ತು, ಅದಾದ್ಮೇಲೆ ಎರಡ್ ಸಾವಿರ ಇಸ್ವಿಲಿ ಜಾರ್ಖಂಡ್ ಆಯಿತು. ಈ ಜಾರ್ಖಂಡ್ ಬಗ್ಗೆ ನಾವು ಪೂರ್ತಿ ವಿಷಯನ ಯೂಟ್ಯೂಬಲ್ಲಿ ಇವತ್ತು ಸಂಜೆ ಆರು ಗಂಟೆಗೆ ಬಿಡುಗಡೆ ಮಾಡ್ತೀವಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ಸೊ ಪ್ರೋತ್ಸಾಹ ಬೇಕು ನಿಮ್ಮದು. ಅದಾದ್ಮೇಲೆ ಕ್ರಿಕೆಟರ್ಸ್ಗೆ ಒಂದೇ ಒಂದು ಪ್ರಶ್ನೆ. ಜಾರ್ಖಂಡ್ ಪರ ಆ, ಒಬ್ಬ ಕ್ರಿ ಕ್ರಿಕೆಟರು ಇಂಡಿಯಾ ಪರವಾಗಿ ಆಡಿ ದ್ವಿಶತಕ ಅಂದರೆ ಇನ್ನೂರು ರನ್ನು ಹೊಡೆದಿರುವಂಥ ಯಾರು? ಹಂಚ್ಕೊಳ್ಳಿ. Thank you.